ಒಂದ್ ಎಕರೆಗೆ ಎಷ್ಟು ಆಳ್ ಬೇಕಾಗ್ಬೋದು ನಾಟಿ ಮಾಡಕ್ಕಿದ್ದು?
ಒಂದ್ ಎಕರೆಗೆ ನಾಟಿ ಮಾಡಕ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಳು ಬೇಕಾಗ್ಬೋದು.
ಈ ಆಳ್ ಸಂಬಳ ಕೊಟ್ಟು ಪೂರೈಸ್ತೀರೋ ಅಥವಾ ನೀವು ಗುತ್ತಿಗೆ ರೂಪದಲ್ಲಿ ಅವ್ರಿಗೆ?
ಇಲ್ಲ, ಈಗೆಲ್ಲ ಇನ್ ನಮ್ಮ ಮಲೆನಾಡು ಕಡೆ ಈ ಕಡೆ ಎಲ್ಲ ಆಳು ಸಿಗ್ತಾ ಇಲ್ಲ.
ಹಾ ಹಾ
ಎಲ್ಲ ಅವ್ರವ್ರ ಕೆಲಸಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಹೊರಗಡೆ ಆಳುಗಳನ್ನ ಕರೆಸಿ ಅವರಿಗೆ ಗುತ್ತಿಗೆ ರೂಪದಲ್ಲಿ ಕೊಡ್ತೀವಿ, ಎಕರೆಗೆ ಇಂತಿಷ್ಟು ಅಂತ ಹೇಳಿ.
ಎಷ್ಟು ಆಗ್ಬೋದು ಒಂದ್ ಎಕರೆ?
ಎಕರೆಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ನಡೀತಾ ಇದೆ ಈಗ.
ಮಡಿ ಮಾಡ್ಕೊಡ್ತಾರ ಅವರು?
ಅವರು ಮಡಿ ಅಂದ್ರೆ ಸ್ಟಾರ್ಟಿಂಗ್ ನಾವು ಪಟ್ಟೆ ಹಾಕಿ ಮಡಿ ಮಾಡ್ಕೊಡ್ಬೇಕು.
ಹಾ
ಅದನ್ನ ಅವರು ಗುದ್ದು ತೆಗೆದು ಒಂದು ಮುಕ್ಕಾಲಡಿ ಒಂದಡಿಗೆ ಒಂದೊಂದು ಗುದ್ದು ಹೊಡಿತಾ ಅದಕ್ಕೆ ಅವರು ನಟ್ಟು ಅದಕ್ಕೆ ಮಣ್ಣು ಹಾಕಿ ಕೊಡ್ತಾರೆ.
ಹಾ
ಅದಕ್ಕೆ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಇದೆ ಒಂದು ಎಕರೆಗೆ ಗುತ್ತಿಗೆ.
ಒಂದ್ ಎಕರೆ.
ಒಂದ್ ಎಕರೆಗೆ ಅದು ಹುಲ್ಲು ಹುಲ್ಲು ಮತ್ತೆ ಅದಕ್ಕೆ ಮುಚ್ಚಿ ಆ ಇದ್ ಮಾಡ್ಕೊಡ್ತಾರೆ.
ಈ ಹುಲ್ಲು ಮುಚ್ಚಿದ್ರ ಮೇಲೆ ಎಷ್ಟು ದಿನಕ್ಕೆ ಮೊಳಕೆ ಬರುತ್ತದು?
ಮೊಳಕೆ ಬರೋದು ಒಂದು ಹತ್ತು ಹದಿನೈದು ದಿನಕ್ಕೆ ಬಂದ್ಬಿಡತ್ತೆ ನೀರು ಚೆನ್ನಾಗಿದ್ರೆ.
ಆ ಸಮಯದಲ್ಲಿ ಪೋಷಣೆ ಯಾವ ತರ ಮಾಡ್ಬೇಕು ದಿನೇಶ್ ಅವರೇ?
ಆ ತರ ಆವಾಗ ಫಸ್ಟ್ ಸ್ಟಾರ್ಟಿಂಗು ಅದು ಫುಲ್ ಮೊಳಕೆ ಬರ್ಬೇಕು. ಎಲ್ಲಾ ಕಡೆನೂ ಬಂದ್ಮೇಲೆ ರಾಸಾಯನಿಕಗಳನ್ನ ಲೈಟ್ ಆಗಿ ಸಿಂಪಡಣೆ ಮಾಡ್ಬೇಕು.
ಹ್ಮ್
ಹುಳ ಅವು ಇವು ಏನಾರ ಬರ್ದಿದ್ದಾಗೆ ರಾಸಾಯನಿಕಗಳನ್ನ ಸಿಂಪಡಣೆ ಮಾಡ್ಬೇಕು.
ತುಂಬಾ ಜಾಗ್ರತೆ ಮಾಡ್ಬೇಕಾಗತ್ತೆ ಇದು.
ಜಾಗ್ರತೆ ಇದು ಭಾರಿ ಕೇರ್ಫುಲ್ ಆಗಿ ಮಾಡ್ಬೇಕಾಗತ್ತೆ ಇದನ್ನ.
ಯಾವ ತರ ಮುಂಜಾಗ್ರತೆ ಕ್ರಮ ವಹಿಸ್ಬೇಕು?
ಎಲ್ಲದೂ ನೋಡ್ತಾ ಇರ್ಬೇಕು, ಪ್ರತಿ ಒಂದನ್ನು ಆಗ್ದಲ್ಲಿಂದ ನೋಡ್ತಾ ಇರ್ಬೇಕು. ಅದು ಏನ್ ಆಗ್ತಾ ಉಂಟು, ಏನ ಇದ್ರಲ್ಲಿ ಕೊಳೆಗಳು ಸುಮಾರು ಇದಾವು. ಅವು ಕೆಂಪು ಕೊಳೆ ಮತ್ತೆ ಬುಡ ಕರಗೋದು ಇಂಥವನ್ನೆಲ್ಲ ಕಂಟ್ರೋಲಿಗೆ ತರ್ಬೋದು.
ಯಾವ ಹಂತದಲ್ಲಿ ಕಂಟ್ರೋಲಿಗೆ ತಗೊಂಡ್ರೆ ಅದು ಕಂಟ್ರೋಲಿಗೆ ಬರುತ್ತೆ?
ಸ್ಟಾರ್ಟಿಂಗ್ ಎಲ್ಲಿ ಒಂದು ಎರಡು ಕಡೆ ಕಂಡ ತಕ್ಷಣನೇ ಅದನ್ನು ಮೆಡಿಸಿನ್ ಮತ್ತೊಂದು ಅದನ್ನು ಸ್ಟಾರ್ಟ್ ಮಾಡ್ಬೇಕು.
ಹಾ ಹಾ ನಿರ್ಲಕ್ಷ್ಯ ಮಾಡಂಗಿಲ್ಲ ಇದು.
ನಿರ್ಲಕ್ಷ್ಯ ಮಾಡಂಗಿಲ್ಲ.
ಈ ಬಹಳ ಜನ ಅಧೋಗತಿಗೆ ಹೋಗ್ತಾ ಇರೋದು ನಿರ್ಲಕ್ಷ್ಯದಿಂದ ಅಂತ ಹೇಳಿ.
ನಿರ್ಲ ನಿರ್ಲಕ್ಷ್ಯದಿಂದನೇ ಕೆಲವು ಏನಾಗಲ್ಲ, ಒಂದ್ ಸ್ವಲ್ಪ ಬಂದಿದೆಯಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಇರ್ತಾರೆ.
ಅಂದ್ರೆ ಏನಾಗಲ್ಲ ಬಿಡು ಅನ್ನೋ ಆ ತರ ಇದು ಮಾಡಂಗೆ ಇಲ್ಲ.
ಇಲ್ಲ ಇಲ್ಲ, ಆ ತರ ಮಾಡಂಗಿಲ್ಲ.
ಯಾವ್ಯಾವ ತರ ರೋಗ ಇದೆ ಶುಂಠಿಗೆ?
ಇದಕ್ಕೊಂದು ಐದಾರು ತರದ ರೋಗ ಇದೆ. ಕೆಂಪ್ ಡೇಂಜರಸ್ ರೋಗ ಅಂದ್ರೆ ಈ ಮಲೆನಾಡು ಕಡೆ ಬಾಡ್ಗೊಳೆ ಅಂತಾರೆ.
ತುಂಬಾ ಡೇಂಜರಸ್ ರೋಗ ಯಾವುದು? ಬಾಡುಗೊಳೆ.
ಅದು ಆ ಭೂಮಿಯಿಂದನ ಬರ್ಬೋದು ಅಥವಾ ಬೀಜದಿಂದನ ಬರ್ಬೋದು. ಬೀಜನ ನಾವು ಫಸ್ಟ್ ಒಳ್ಳೆ ಪ್ಲಾಟ್ಗಳನ್ನ ನೋಡಿ ಆಯ್ಕೆ ಮಾಡ್ಕೋಬೇಕು.
ಹಾ
ಆ ಅದು ನೀರು ಬೇರೆ ಕಡೆ ಜಮೀನಿಂದೆಲ್ಲ ಆ ನೀರು ಆ ಕಡೆಗೆ ಆ ಪ್ಲಾಟಿಗೆ ಬರ್ತದ ಅಂತ ನೋಡಿ ಬೀಜನ ಒಳ್ಳೆ ಆಯ್ಕೆ ಮಾಡ್ಕೊಂಡ್ರೆ ಒಳ್ಳೆ ಬೆಳೆ ತೆಗಿಬೋದು ನಾವು. ಇಲ್ಲ ಅಂತ ಹೇಳಿದ್ರೆ ಕೆಲವು ದುಡ್ಡಿನ ಇದಕ್ಕಾಗಿ ಕೆಲವರು ನಮ್ ಬೀಜ ಚೆನ್ನಾಗಿದೆ ಅಂತ ಕೊಡ್ತಾರೆ, ಫಸ್ಟ್ ಇಂದ ಸ್ಟಾರ್ಟಿಂಗ್ ಇಂದ ನೋಡಿರಲ್ಲ.
ಹಾ ಹಾ
ಅಂತ ಬೀಜಗಳು ತಂದ್ರೆ ನಾವು ಇಲ್ಲಿ ಎಷ್ಟೇ ಹೊಸ ಪ್ಲಾಟ್ ನಾವು ಒಳ್ಳೆ ಪ್ಲಾಟ್ ಗಳನ್ನ ಆಯ್ಕೆ ಮಾಡ್ ಪ್ರಯೋಜನಕ್ಕೆ ಬರಲ್ಲ ಆಲ್ಮೋಸ್ಟ್.
ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ಪ್ರಯೋಜನ ಬರೋದು. ಆ ಬೀಜ ನೋಡಕ್ ಅವ್ರದ್ದು ತೋಟ ಒಂದ್ಸತಿ ನೋಡ್ಕೊ ಬರ್ಬೇಕು, ಅವ್ರದ್ದು ಕೃಷಿ ನೋಡ್ಕೊ ಬರ್ಬೇಕು ನಾವು.
ಹೌದೌದು, ನಾವು ಈಗ ನಮ್ಮ ನಮ್ ನೆಕ್ಸ್ಟ್ ಎಲ್ಲಾರು ಹಾಕ್ಬೇಕು ಅಂತ ನಮ್ಮಲ್ಲಿ ಐಡಿಯಾ ಇದ್ರೆ ನಾವು ಈಗಿಂದ ನಮ್ಗೆ ಎಷ್ಟು ಕ್ವಿಂಟಲ್ ಬೇಕು ಏನ್ ಬೇಕು ಅಂತ ಹೊರಗಡೆ ಪ್ಲಾಟ್ ಗಳನ್ನು ನೋಡ್ಕೊಂತ ಇರ್ತೀವಿ.
ಹಾ
ಅಂದ್ರೆ
ಈಗ ನಿಮ್ ಪ್ಲಾಟ್ ಇಂದ ಬೀಜ ನೀವು ಆಯ್ಕೆ ಮಾಡ್ತೀರಾ?
ನಮ್ ಪ್ಲಾಟ್ ಇಂದ ಆಯ್ಕೆ ಮಾಡ್ತೀವಿ, ಯಾವ್ದು ರೋಗ ಇಲ್ಲ ಅಂತ ಹೇಳಿದ್ರೆ.
ಹಾ
ಈಗ ಹೋದ್ ಸರಿ ಕಳೆದ ಸರಿ ನಾವು ಈ ಪ್ಲಾಟಿಗೆ ಮತ್ತೊಂದ್ ಪ್ಲಾಟಿಗೆ ಬೇರೆ ಕಡೆಯಿಂದ ಸ್ವಲ್ಪ ತಂದಿದ್ದೆವು.
ಹಾ
ಆಮೇಲೆ ನಮ್ ಪ್ಲಾಟ್ ಇಂದ ಆಯ್ಕೆ ಮಾಡ್ಕೊಂಡಿದೀವಿ. ಆ ಪ್ಲಾ ಅದು ನಾವು ಕೊಟ್ಟದಲ್ಲೂ ಬಾರಿ ಚೆನ್ನಾಗಿ ಇದೆ ಈ ಸರಿ.
ಈಗ ನೀವು ಬೇರೆಯವರಿಗೆ ಬೀಜಕ್ಕೋಸ್ಕರ ಕೊಡ್ತಾ ಇದ್ದೀರಿ.
ಹೌದು, ಯಾರಿಗೂ ನಮ್ ಬೀಜ ಐತೆ ಅಂತ ಕೊಡಲ್ಲ, ಅವರಾಗೆ ಅವರೇ ಬಂದ್ರೆ ಡಿಫಿಕಲ್ಟ್ ಕೆಲ್ಸ ಆಗತ್ತೆ.
ಹಾ ಹಾ ಅಂದ್ರೆ ಇದೊಂದ್ ಸ್ವಲ್ಪ ಡಿಫಿಕಲ್ಟ್ ಕೆಲಸ ಆಗತ್ತೆ. ಅವ್ರು ಏನೋ ಮನೆ ನೀವು ಬೀಜ ಕೊಟ್ಟೆ ಹಿಂಗಾಗ್ಬಿಡ್ತು ಅನ್ನೋ ಒಂದು ಆರೋಪ ಬರುತ್ತೆ ಅನ್ನೋ ದೃಷ್ಟಿಯಿಂದ ಕೊಡಲ್ಲ, ಅವರೇ ಬಂದು ಆಯ್ಕೆ ಮಾಡ್ಕೊಡ್ಬೇಕು.
ಹಾ, ಹೌದೌದೌದು, ಅವ್ರ ಅವ್ರ ಒಪ್ಪಿಗೆ ಮೇರೆಗೆ ನಿಮ್ದು ಅಡ್ಡಿನ ನಾವು ತಗೊಳ್ತೀವಿ ಏನೇ ಅಂದ್ರು ನಮ್ಮೊಂದೇ ಹೊಡೆ ಅಂತ ಹೇಳಿದ್ರೆ.
ಇದ್ರೊಳಗೆ ಹಣೆ ಬರಹನು ಸ್ವಲ್ಪ ಕೆಲಸ ಮಾಡತ್ತೆ.
ಹೌದೌದು, ಹಣೆ ಬರನು ಕೆಲಸ ಮಾಡತ್ತೆ.
ಹಾ, ಯಾಕಂದ್ರೆ ಈಗ ಈಗ ಇಪ್ಪತ್ ದಿನ ಆಯ್ತು, ಮೊಳಕೆ ಬಂತು.
ಹ್ಮ್.
ಮೊಳಕೆ ಬಂದ್ರ ಮೇಲೆ ಏನ್ ಮಾಡ್ಬೇಕಾಗತ್ತೆ ರೈತರು?
ಮೊಳಕೆ ಬಂದ್ಮೇಲೆ ಅದಕ್ಕೆ ಅದೇ ರಾಸಾಯನಿಕ ಸಿಂಪಡಣೆ ಮಾಡಬೇಕು.
ಎಷ್ಟು ತರದ ಔಷಧಿ ಇದೆ ಇದಕ್ಕೆ?
ಇದಕ್ಕೆ ಈಗೆಲ್ಲ ಬಹಳ ತರದಿದೆ. ಈಗ ಒಂದ್ ಕಡೆ ಹೋದ್ರೆ ಒಂದ್ ತರದ್ ಹೇಳ್ತಾರೆ.
ಹಾ,
ಅದೇನಿದ್ರು ನಾವೇ ಅದನ್ನ ಫಸ್ಟ್ ಇಂದ ನಮಗೆ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡಿ ಅನುಭವ ಇದ್ರೆ ಅದಕ್ಕೆ ಯಾವ್ದೇ ಯಾವ್ದು ಬೇಕಂತೇಳಿ ನಾವೇ ಇದ್ ಮಾಡ್ಬೇಕು ಬಿಟ್ರೆ.
ಅನುಭವದ ಮೇಲೆ ಆಯ್ಕೆ ಮಾಡ್ಬೇಕು.
ಹೌದೌದು,
ಈಗ ಒಂದು ತಿಂಗಳಾದ್ರ ಮೇಲೆ ಇದ್ರ ಜವಾಬ್ದಾರಿ ಜಾಸ್ತಿ ಆಗತ್ತು, ಒಂದ್ ತಿಂಗಳು ಮುಂಚೆನೆ ಜವಾಬ್ದಾರಿ ಜಾಸ್ತಿ ಇರತ್ತೆ ಇದ್ರದ್ದು.
ಒಂದು ತಿಂಗಳು ಮುಂಚೆನೂ ಜವಾಬ್ದಾರಿ ಇರುತ್ತೆ, ಒಂದ್ ತಿಂಗಳಾದ್ಮೇಲೂ ಜವಾಬ್ದಾರಿ ಇರುತ್ತೆ.
ಎಲ್ಲಿವರೆಗೆ ಜವಾಬ್ದಾರಿ ಮಾಡ್ಬೇಕು ರೈತ?
ಇದು ಲಾಸ್ಟ್ ಈಗ ಹೆಚ್ಚು ಕಮ್ಮಿ ಒಂದು ಐದು ಆರು ತಿಂಗಳು ಆಗೋ ತನಕನೂ ಜವಾಬ್ದಾರಿನೇ ಇದು. ಆ, ಅಲ್ಲಿ ತನಕ ರೋಗ ರುಜಿನಗಳು ಅಟ್ಯಾಕ್ ಆಗೋ ಸಂಭವ ಇರುತ್ತೆ.
ಹಾ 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 ಮೈ ಮರಿಯಂಗಿಲ್ಲ.
ಮಳೆ ಮೈ ಮರೆಯಂಗಿಲ್ಲ ಇದನ್ನ.
ಒಂದ್ ಎಕರೆಗೆ ಎಷ್ಟು ಖರ್ಚು ಬರತ್ತೆ ದಿನೇಶ್ ಅವರೇ?
ಒಂದ್ ಎಕರೆಗೆ ನಾಲ್ಕೂವರೆ ಈಗಿನ ಇದ್ರಲ್ಲಿ ಆ, ನಾಲ್ಕೂವರೆ ಐದ್ ಲಕ್ಷದವರೆಗೂ ಬರುತ್ತೆ.
ಹಾ, ಅಂದ್ರೆ ಕಾರಣ ಬೀಜದ ರೇಟ್ ಜಾಸ್ತಿ ಆದ್ರಿಂದ ಇಷ್ಟು ಬರುತ್ತೆ.
ಹಾ, ಬೀಜದ ರೇಟ್ ಜಾಸ್ತಿ, ಜಾಗದ ರೇಟ್ ಜಾಸ್ತಿ. ಆಮೇಲೆ ನೀರ್ ನಮ್ಗೆ ಸ ಒಂದ್ ಬೋರ್ ಹೊಡೆದ್ರೆ ನೀರ್ ಸಬ್ಸೆಂಟ್ ನೀರ್ ಬರಲ್ಲ.
ನೀರು ಅಂದ್ರೆ ನೀವು ಯಾವ ತರ ಈಗ ಐದೂವರೆ ಎಕರೆ ಜಮೀನ್ ಮಾಡ್ತಾ ಇದ್ದೀರಿ, ಯಾವ ತರ ನೀರು ಹೊಂದಿಸ್ಕೊಂಡು ಎಷ್ಟು ಬೋರ್ ಇದೆ ನಿಮಗಿಲ್ಲಿ?
ಹ್ಮ್ ನಮಗೀಗ ಎರಡಿದೆ, ಎರಡರಲ್ಲೂ ಎರಡೆರಡು ಇಂಚ್ ಇದೆ, ಒಂದೂವರೆಯಿಂದ ಎರಡು ಇಂಚ್ ಇದೆ.
ಎಷ್ಟು ಇಂಚು ನೀರು? ಆ ಎರಡು ಇಂಚ್ ಅಂದ್ರೆ ನಾಲ್ಕು ನೀರು ಇಂಚು ನೀರು ತಗೊಂಡು ಐದೂವರೆ ಎಕರೆ ತಾವು ಹೇಗೆ
ಅದನ್ನ ನಾವು ಒಂದು ಹೊಂಡ ಮಾಡಿ ಕೃಷಿ ಹೊಂಡದ ತರ ಮಾಡಿ ಅದಕ್ಕೆ ಟಾರ್ಪಲ್ ಹಾಕಿ ಎರಡು ಬೋರಿಂದ ಅದಕ್ಕೆ ಡಂಪು ಹಾಕಿ ನೀರ್ ಬಿಟ್ಟು ಅದರಿಂದ ಬೇರೆ ಮೋಟ್ರಿಂದ ಹೊಡಿತೀವಿ.
ಹಾ ನೀರ್ ಅದಕ್ ಬಿಡ್ತೀರಿ ನೀವು? ಓಹೋ, ಇದಕ್ಕೆ ಬುದ್ಧಿವಂತಿಕೆ ಕೆಲಸ ತುಂಬಾ ಇದೆ.
ಹೌದು ಹೌದು ಹೌದು,
ನೀರ್ ಕಮ್ಮಿ ಇದ್ದಾಗ ಶೇಖರಣೆ ಮಾಡ್ಕೊಂಡು ಪ್ಲಾಟಿಗೆ ನೀರ್ ಕೊಡೋ ವ್ಯವಸ್ಥೆ ಮಾಡ್ಬೇಕಾಗತ್ತೆ.
ಹಾ ಮಾಡ್ಬೇಕಾಗತ್ತೆ.
ಈಗ ಬಹಳಷ್ಟು ಕಡೆ ರೈತರು ಆತರ ಮಾಡ್ತಾ ಇದ್ದಾರೆ.
ಹೌದೌದು,
ಈಗ ನಿಮ್ ತೋಟದಲ್ಲೂ ಇದು ಮಾಡಿದೀರಿ ನೀವು.
ಹಾ ನಮ್ ತೋಟಲ್ಲೂ ಅದೇ ತರ ಮಾಡಿದೀವಿ.
ಈಗ ನೀರು ಯಾವ್ಯಾವ ಸಂದರ್ಭದಲ್ಲಿ ಬಳಸ್ಬೇಕಾಗತ್ತೆ ಇದಕ್ಕೆ?
ನೀರು ಇದಕ್ಕೆ ಟೂ ಡೇಸ್ ಬಿಸಿಲು ಬಿಡ್ತು ಅಂದ್ರೆ ಮಾರನೇ ದಿನದಿಂದನೇ ಮತ್ತೆ ನೀರು ಬಿಡ್ತಾನೆ, ಬಿಡಂಗಿಲ್ಲ.
ಹ್ಮ್, ಬಿಸಿಲು ಬಿಡಂಗೆ ಇಲ್ಲ ಇದ್ರ ಮೇಲೆ.
ಈಗ ಸ್ಟಾರ್ಟಿಂಗು ಒಂದು ನಾಲ್ಕು ತಿಂಗಳು ಐದ್ ತಿಂಗಳು ಬೆಳೆಯವರೆಗೂ ನೀರು ಕಂಟಿನ್ಯೂ ಆಗಿ ಬಿಡ್ತಾನೆ ಇರ್ಬೇಕು, ಹಚ್ಚ ಹಸಿರಾಗೆ ಇರ್ಬೇಕು, ಬಟ್ಟೆ ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು.
ಹ ಹಾ ಅಂದ್ರೆ ಹಚ್ಚ ಹಸಿರಾಗೆ ಇರ್ಬೇಕಿದು. ಈ ಸತಿ ಮಳೆ ತುಂಬಾ ಆಯ್ತಲ್ಲ ಮಲೆನಾಡು ಭಾಗದಲ್ಲಿ, ಅದಕ್ಕೆ ನಮಗೆ ಒಳ್ಳೇದಾಯ್ತಾ, ಏನಾದ್ರು ತೊಂದರೆ ಆಯ್ತಾ?
ಹ್ಮ್ ಹ್ಮ್ ಅದು.